ಈ ವಿಡಿಯೋದಲ್ಲಿ ನಾವು ಫೈಲೇರಿಯಲ್ ಲಿಂಫೆಡಿಮಾದ ಬ್ಯಾಂಡೇಜಿಂಗ್ ಬಗ್ಗೆ ನೋಡಬಹುದು. ಬ್ಯಾಂಡೇಜ್ಗಳು ವಿವಿಧ ಗಾತ್ರಗಳಲ್ಲಿ ಲಭ್ಯವಿದೆ. ಅವು 6, 8, 10, 12 ಮತ್ತು 15 ಸೆಂಟಿಮೀಟರ್ ಗಾತ್ರಗಳಲ್ಲಿ ಇವೆ. ಕೆಳಗಿನ ಅಂಗಗಳಿಗಾಗಿ ನಾವು 10, 12 ಮತ್ತು 15 ಸೆಂಟಿಮೀಟರ್ ಗಾತ್ರದ ಬ್ಯಾಂಡೇಜ್ಗಳನ್ನು ಬಳಸುತ್ತೇವೆ. ಲಿಂಫೆಡಿಮಾದ ಮಟ್ಟ ಮತ್ತು ಪ್ರಮಾಣವನ್ನು ಆಧರಿಸಿ ಬೇರೆ ಬೇರೆ ಗಾತ್ರದ ಬ್ಯಾಂಡೇಜುಗಳನ್ನು ಉಪಯೋಗಿಸಬಹುದು. ಈಗ ನಾವು ಫೈಲೇರಿಯಲ್ ಲಿಂಫೆಡಿಮಾ ರೋಗಿಗಳಿಗಾಗಿ 10 ಮತ್ತು 15 ಸೆಂಟಿಮೀಟರ್ ಗಾತ್ರದ ಬ್ಯಾಂಡೇಜುಗಳನ್ನು ಬಳಸುತ್ತೇವೆ. ಬೇಕಾಗುವ ವಸ್ತುಗಳು: short stretch bandage, elastic crepe, micropore tape. ಮೊದಲು ಬ್ಯಾಂಡೇಜನ್ನು ಕಾಲಿನ ಮೇಲೆ ಇಡಬೇಕು ಮತ್ತು ರೋಲ್ ಬ್ಯಾಂಡೇಜನ್ನು ಹೊರಭಾಗಕ್ಕೆ ಹಿಡಿಯಬೇಕು. ಈಗ ಬ್ಯಾಂಡೇಜನ್ನು 8 ಆಕಾರದ ಮಾದರಿಯಲ್ಲಿ ತಿರುಗಿಸಿ ಸಮಾನಾಂತರದ ಕ್ರಿಸ್ ಕ್ರಾಸ್ ರೀತಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹಾಕಿ. ಅಂತಿಮವಾಗಿ ಮೈಕ್ರೋಪೋರ್ ಟೇಪ್ ಅಂಟಿಸಿ ಅಥವಾ ಎಲಾಸ್ಟಿಕ್ ಕ್ರೀಪ್ ಬಳಸಿ ಮುಗಿಸಿ. ಈಗ ಅತಿ ದೊಡ್ಡ ಗಾತ್ರದ ಬ್ಯಾಂಡೇಜನ್ನು ಬಳಸಿ ಮತ್ತು ಕಾಲಿನ ಕೆಳಭಾಗದಿಂದ ಪ್ರಾರಂಭಿಸಿ. ಬ್ಯಾಂಡೇಜ್ಗಳ ರೋಲ್ ನಡುವೆ ಹೆಚ್ಚಿನ ಅಂತರದೊಂದಿಗೆ 8ನೇ ಮಾದರಿಯಲ್ಲಿ ಸುತ್ತಿಕೊಳ್ಳಿ. ಈಗ ಬ್ಯಾಂಡೇಜಿನ ಕೊನೆಯಲ್ಲಿ ಮೈಕ್ರೋಪೋರ್ ಟೇಪ್ ಅಂಟಿಸಿ ಅಥವಾ ಎಲಾಸ್ಟಿಕ್ ಕ್ರಿಪ್ ಬಳಸಿ. ರೋಗಿಯನ್ನು ಬೆರಳುಗಳನ್ನು ಚಲಿಸಲು ಹೇಳಿ ಮತ್ತು ಬೆರಳಲ್ಲಿ ನಿರ್ಜೀವತೆ ಅಥವಾ ಬದಲಾದ ಅನಿಸಿಕೆ ಇದ್ದರೆ ಪರಿಶೀಲಿಸಿ.
ಬ್ಯಾಂಡೇಜುಗಳನ್ನು ಬೆಚ್ಚಗಿನ ನೀರಿನಲ್ಲಿ ನೆನೆಸಿ ತೊಳೆಯಬೇಕು ಮತ್ತು ಫ್ಯಾನ್ ಕೆಳಗೆ ಒಣಗಿಸಲು ಹಾಕಬೇಕು. ತೊಳೆಯುವಾಗ ಹಿಂಡಬೇಡಿ ಮತ್ತು ದೀರ್ಘಾವಧಿಯ ನಿರ್ವಹಣೆಗಾಗಿ ನೇತಾಡುವ ಸ್ಥಾನದಲ್ಲಿ ಇಡಬೇಡಿ.